ನನ್ನ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ, ಲಕ್ಷಾಂತರ ರೈತರ ಜೀವನಾಡಿಯಾಗಿರುವ ನಮ್ಮ ನಂದಿನಿ ಸಂಸ್ಥೆ ನೂರಾರು ಉಪ ಉತ್ಪನ್ನಗಳನ್ನು ಹೊರತಂದಿದೆ. ಇವುಗಳನ್ನು ಅತಿ ಹೆಚ್ಚು ಬಳಸಿದರೆ ಒಬ್ಬ ವ್ಯಕ್ತಿಯ ಅಥವಾ ಒಂದು ಕುಟುಂಬದ ಉದ್ಧಾರಕ್ಕಿಂತ ಕೋಟ್ಯಾಂತರ ರೈತರಿಗೆ ಅನ್ನ ನೀಡುತ್ತಿರುವ ಸಂಸ್ಥೆ ಉಳಿಯುತ್ತದೆ. ಹಾಗೂ ಹಾಲು ಮಹಾಮಂಡಳಿ ಮತ್ತು ಕರ್ನಾಟಕ ಸರ್ಕಾರ ಹಾಲು ಮತ್ತು ಇತರ ಉಪ ಉತ್ಪನ್ನಗಳನ್ನು ಇತರ ರಾಜ್ಯ ಹಾಗೂ ವಿದೇಶಗಳಲ್ಲಿ ಹೆಚ್ಚು ಮಾರಾಟ ಮಾಡಲು ಒಲವು ತೋರಿ ಕೆಲಸ ಮಾಡಿದರೆ ನಮ್ಮ ಸಂಸ್ಥೆ ಇಡೀ ಪ್ರಪಂಚದಲ್ಲೇ ನಂಬರ್ 1 ಆಗುವುದರಲ್ಲಿ ಅನುಮಾನವೇ ಇಲ್ಲ. ನಂದಿನಿ ಹೊರತಂದಿರುವ ಸಾವಿರಾರು ಉತ್ಪನ್ನಗಳನ್ನು ಬಳಸೋಣ. ಇದರಿಂದ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರುವ ಸಂಸ್ಥೆ ಉಳಿಸಲು ಪಣ ತೊಡೋಣ. ಧನ್ಯವಾದಗಳು ನನ್ನ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ.